ಮನೆಯಲ್ಲಿ ಸಂಜೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ತಲೆ ಬಾಚಿ ಮತ್ತೆ ರೆಡಿ ಆಗುವಂಥದ್ದು ನಿಷಿದ್ಧ ಆರು ಗಂಟೆ ಮೇಲೆ. ಇದನ್ನೆಲ್ಲ ಮಾಡಿದ್ರೆ ದಾರಿದ್ರ ಪ್ರಾಪ್ತಿ ಆಗುತ್ತೆ ಸಂಜೆ ಆರು ಗಂಟೆ ಮೇಲೆ ಮಾಡೋದ್ರಿಂದ. ಮತ್ತೆ ಯಾವ್ಯಾವಾರನು ಉಗುರುಗಳನ್ನ ಕಟ್ ಮಾಡುವಂಥದ್ದು ಇವೆಲ್ಲ ನಿಷಿದ್ಧ. ಕೆಲವೊಬ್ರು ಹುಚ್ಚರು ಹೇಳ್ಬೋದು ಏನಾಗುತ್ತೆ ಮಾಡ್ಬಿಟ್ರೆ ಅಂತ, ಮಾಡಿ ನೋಡಿ ಆಗ್ಬೋದು, ಅದೇನೋ ನಿಮ್ಗೆ ನನ್ನ ನನಗ್ ಬಿಟ್ಟಿದ್ದಲ್ಲ, ಅದು ನಿಮ್ಮ ನಿಮ್ಮ ನಂಬಿಕೆ. ಸೊ ಹಾಗಾಗಿ ಯಾವಾಗ ಹಿಂದೂ ಸನಾತನ ಧರ್ಮದಲ್ಲಿ ಇದೆ ಶಾಸ್ತ್ರದಲ್ಲಿ ಅದನ್ನ ಮಾತ್ರನೇ ನಾನು ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮುಖ್ಯವಾಗಿ ಜಡೆಯನ್ನ ಕಟ್ಟಿರಬೇಕು. ಅಂದ್ರೆ ಎರಡು ಜಡೆಗಳನ್ನ ಕಟ್ಕೊಂಡು ಹೋಗ್ಬೇಕು. ಅಂದ್ರೆ ಸ್ನಾನ ಮಾಡಿದ ತಕ್ಷಣ ತಲೆ ಹಾರಿಸ್ಕೊಂಡು ದೇವಸ್ಥಾನಕ್ಕೆ ಬರುವಂತದ್ದಲ್ಲ, ಜಡೆಯನ್ನ ಕಟ್ಟಿ ಅದಕ್ಕೆ ಹೂ ಮುಟ್ಟು ಹೂವನ್ನ ಮುಟ್ಕೊಂಡು ದೇವಸ್ಥಾನಕ್ಕೆ ಬಂದ್ರೆ ವಿಶೇಷವಾದಂತ ಫಲಗಳು ಉಂಟಾಗುವಂತದ್ದಾಗತ್ತೆ. ಜಡೆ ಕಟ್ತೀರಾ ಬಂದ್ರೆ ಅನವಶ್ಯಕವಾಗಿ ಪ್ರೇತ ಬಾಧೆಗಳು, ಅಂದ್ರೆ ಹೊರಗಡೆ ಇರ್ತಕ್ಕಂಥ ದುಷ್ಟ ಶಕ್ತಿಗಳು ನಿಮ್ಮಲ್ಲಿ ಆವಾಸ ಸ್ಥಾನ ಆಗುವಂತದ್ದಾಗತ್ತೆ. ನಿಮ್ಮಲ್ಲಿರ್ತಕ್ಕಂತಹ ಪಾಸಿಟಿವ್ನೆಸ್ ಅನ್ನುವಂಥದ್ದು ಕಳೆಯುವಂಥದ್ದಾಗತ್ತೆ, ನೆಗೆಟಿವ್ ಥಾಟ್ಸ್ಗಳು ಜಾಸ್ತಿ ಬರುವಂಥದ್ದಾಗತ್ತೆ. ಹಾಗಾಗಿ ಜಡೆಯನ್ನ ಕಟ್ಟಿ ಹೂವನ್ನ ಮುಡಿದು ಅರ್ಶಿನ ಕುಂಕುಮ ಧಾರಣೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋದಾಗ ಮೊದಲು ಭಗವಂತನನ್ನ ಪರಿಪೂರ್ಣವಾಗಿ